ಹಾಯ್ ಎಲ್ರಿಗೂ, welcome to our YouTube channel. Today vlog is very very important vlog to me and our family. ಯಾವ ವಿಡಿಯೋ ಅಂತ ಹೇಳಿಬಿಟ್ರೆ, ನನ್ನ ಅಕ್ಕನ ವಿಡಿಯೋದು, ಚಾಂದಿನಿ ಕಾಡಳ್ಳಿ ಅಂತ ಹೇಳಿ. ಅವಳೀಗ ಪರೇಡ್ನಲ್ಲಿ ಮೂರನೇ ಸಲ ಭಾಗವಹಿಸ್ತಾ ಇದ್ದಾಳೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾಳೆ. ಫಸ್ಟು ಸೆಕೆಂಡ್ ವರ್ಷ ನಮಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡೋಕ್ಕೂ ನಮ್ಗೆ ಆಗಿರಲಿಲ್ಲ. ಬಟ್ ಈ why not ಈ ವಿಡಿಯೋನ ನಾವು ಯಾಕೆ ಇನ್ಸ್ಟ ಯೂಟ್ಯೂಬ್ನಲ್ಲಿ ಹಾಕಬಾರ್ದು, ಹೇಳಬಾರ್ದು ಅಂತ ನಾವು ಅಂದ್ಕೊಂಡಿದ್ದೀವಿ. ಅಂಥ ಗೌರವಪೂರ್ವಕವಾಗಿರೋ ಸ್ಥಾನದಲ್ಲಿ ಅವಳು ನಿಂತಿರಬೇಕಾದ್ರೆ ಈ ವಿಡಿಯೋನ ಬಿಡಬೇಕು ಅಂತ ನಮ್ಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಅವ್ರ ಮನೆಗೆ ಅವಳು ಅಲ್ಲಿರೋದ್ರಿಂದ, ಅವಳು ಅಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಅವ್ರ ತಂದೆ ತಾಯಿನ ಗುರುತಿಸಿ ಮನೆಗೆ ಬಂದು ಅವಳಿಗೆ ರೆಸ್ಪೆಕ್ಟ್ಫುಲ್ಲಾಗಿ ಅವಳ ಸನ್ಮಾನನ ಇವ್ರ ತಂದೆ ತಾಯಿಗೆ ಮಾಡ್ತಾ ಇದ್ದಾರೆ. ಅವಳು ಇನ್ನು ಎಲ್ಲೇ ಹೋದ್ರೂ, ಯಾವುದೇ ಸ್ಥಾನಕ್ಕೆ ಹೋದ್ರೂ, ರಾಜ್ಯ, ತಾಲೂಕು, ನಮ್ಮ ರಾ ನಮ್ಮ ಡಿಸ್ಟಿಕ್ಕಿಂದ ಅವಳು ಒಬ್ಬಳೇ ಆಯ್ಕೆ ಹೋಗಿರೋದು. ಹಾಗಾಗಿ ಅವಳು ಎಲ್ಲಿ ಹೋದ್ರೂ ಅವಳಿಗೊಂದು ಸನ್ಮಾನ ಇದ್ದೇ ಇರುತ್ತೆ. ಬಟ್ ತಂದೆ ತಾಯಿಗೆ ಮೇಯ್ನಾಗಿ ಆ ಸಲ್ ಅದನ್ನು ಗೌರವ ಸಲ್ಲಬೇಕು ಅಂತ ಹೇಳಿ ಒಂದು ಟೀಮ್ ಬಂದಿದ್ದಾರೆ. ನಮ್ಗೆ ತುಂಬ ಖುಷಿಯಾಗಿರೋ ವಿಷಯ ಅಂದರೆ ಅದೇ, ನಾವು ಮಕ್ಕಳು ತಂದೆ ತಾಯಿಗೆ ಏನಪ್ಪ ಒಂದು ಗೌರವ ಕೊಡ್ತೀವಿ ಅಂದರೆ, ಅವ್ರ ಗೌರವ ಸ್ಥಾನದಲ್ಲಿ ನಿಂತು ಒಂದು ನಾಲ್ಕು ಜನ ಮುಂದ್ಗಡೆ ನಿಮ್ಮ ಮಗಳು ಹಿಂಗೆ ಮಾಡಿದ್ದಾಳೆ, ಪರವಾಗಿಲ್ಲಪ್ಪ, ತುಂಬ ಖುಷಿಯಾಗುತ್ತೆ, ಹೆಮ್ಮಾಗ ಹೆಮ್ಮೆ ಆಗುತ್ತೆ ನಿಮ್ಮನ್ನು ನೋಡಿದ್ರೆ ಅಂತೆಲ್ಲ ಒಂದೆರಡು ಮಾತಾಡ್ತಾರಲ್ಲ, ತಂದೆ ತಾಯಿಗೆ ಅಷ್ಟೇ ಸಾಕು. ಅವ್ರು ಅಷ್ಟರಲ್ಲೇ ಖುಷಿ ಪಡ್ತಾರೆ. ನಾವು ಒಳ್ಳೆ ರೀತಿಯಲ್ಲಿ ಬದುಕಿ ತೋರಿಸಿದ್ರೆ ತಂದೆ ತಾಯಿಗೆ ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಬೇಕಾಗಿಲ್ಲ. ನಾನು ನನ್ಗೆ ಅನ್ಸೋ ಪ್ರಕಾರ ತಂದೆ ತಾಯಿನ ಮೆಚ್ಚಿಸಿದ್ವಿ ಅಂದರೆ ಈ ಜಗತ್ತಲ್ಲಿ ಇನ್ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆಯೇ ಇಲ್ಲ. ತಂದೆ ತಾಯಿಯಲ್ಲಿ ನಾವು ದೇವ್ರು ಕಾಣೋ ಅವಶ್ಯಕತೆ ಇರೋದ್ರಿಂದ ತಂದೆ ತಾಯಿನ ನಮಗೆಲ್ಲ. ಅವ್ರಿಗೆ ಇವತ್ತು ಪ್ರೌಡ್ ಮೂಮೆಂಟು. ಆ್ಯಂಡ್ ಒಂದು ಮಗಳಿಗೋಸ್ಕರ ಬಂದು ಅವ್ರ ಮನೆಗೆ ಬಂದು ಒಂದು ಗೌರವಪೂರ್ವಕವಾಗಿ ಒಂದು ಸನ್ಮಾನ ಮಾಡ್ತಾರೆ ಅಂದರೆ ಅದು ಎಷ್ಟು ಖುಷಿಯಾಗುತ್ತೆ ಆ ತಂದೆ ತಾಯಿಗೆ. ನಮ್ಗೆ ಹಳ್ಳಿ ಜನ, ಅವರಿಗೆ ತೀರಾ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದಿಲ್ಲ. ಈಗ ನಾವೆಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಂಡಿದ್ದೀವಿ, ನಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರುತ್ತೆ, ಹೀಗಾಗುತ್ತೆ ಹಾಗಾಗುತ್ತೆ, ಅವಳು ಅಲ್ಲಿ ಹೋಗೋದ್ರಿಂದ ಇಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ, ಹೆಮ್ಮೆ ಪಡ್ತೀವಿ ನಾವು ಎಲ್ಲ ಹೇಳ್ಕೊತೀವಿ. ಬಟ್ ಅವ್ರು ಹಾಗಲ್ಲ, ಹಳ್ಳಿ ಜನ ಸೊ ಸ್ವಲ್ಪದಲ್ಲಿ ಮಾತಾಡ್ಸಲ್ಲಿ ಏನೋ ಏನು ಮಾತಾಡ್ಬೇಕಂತ ಗೊತ್ತಿರಲ್ಲ, ಸೊ ಸ್ವಲ್ಪ ಮಾತಾಡಿ ಮುಗಿಸಿರ್ತಾರೆ. ಬಟ್ ಅದನ್ನು ನಾನು ಇವತ್ತು ಕ್ಯಾಪ್ಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಇವತ್ತು ಅವ್ರ ಮನೆಗೆ ಬರ್ತಾ ಇದ್ ಬಂದಿದ್ದಾರೆ, ನಾನು ಈಗ ಹೋಗಬೇಕು, ಅವ್ರು ಆಲ್ರೆಡಿ ಬಂದಿದ್ದಾರೆ. ನೋಡೋಣ ಅಲ್ಲಿ ಹೇಗೆ ಆಯಿತು, ಏನಾಯಿತು, ಅವ್ರು ಹೇಗೆ ಅವ್ರನ್ನ ಸನ್ಮಾನ ಮಾಡಿದರು ಅಂತೇಳಿ ನೋಡೋಣ ಬನ್ನಿ.
ಇವತ್ತು ನನ್ನ ಮಕ್ಕಳು ನಾನು ಅಷ್ಟು ಕಷ್ಟಪಟ್ಟು ಓದಿಸಿದ್ದಕ್ಕೆ ನನ್ನ ದುಡಿಮೆಗೆ ಇಷ್ಟನ್ನೊಂದು ಒಳ್ಳೆಯದಾಗಿ ಒಂದು ನನ್ನ ಕಣ್ಣೆದುರಿನಲ್ಲಿ ತೋರಿಸಿದ್ರಲ್ಲ, ಅಷ್ಟೇ ಸಾಕು. ಅದ್ರ ಮುಂದಿನ ಆಶೀರ್ವಾದ ನನಗೆ ಯಾವುದೂ ಬೇಡ.
ತಂದೆ ತಾಯಿಗೆ ಅದಕ್ಕಿಂತ ಹೆಚ್ಚಿನ ಖುಷಿ ಯಾವುದು
ಯಾವುದೂ ಬೇಡ ನನಗೆ. ನೀವೆಲ್ಲರೂ ಇವತ್ತು ನನ್ನ ಮಗಳ ಆ ಲೆವೆಲ್ಲಾಗಿ ಇಲ್ಲದೆ ಇದ್ದಿದ್ರೆ ನೀವೆಲ್ಲರೂ ನನ್ನ ಮನೆಗೆ ಬರೋ ಭಾಗ್ಯ ಇರ್ತಿತ್ತು. ನೀವೆಲ್ಲರೂ ಬಂದಿರಿ, ನಿಮಗೆ ಎಷ್ಟು ನಾನು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ.
ಇಲ್ಲ, ಕೃತಜ್ಞತೆ ಅಲ್ಲ, ನಾವು ಹಾಗೆ
ತಗೋ ಹೋಗು.
ಅಂದರೆ ದೇಶ ಸೇವೆ ಮಾಡಬೇಕು. ನನ್ನ ಆತ್ಮದಲ್ಲಿ ಇರ್ತಕ್ಕಂಥದ್ದು ಅದೇ. ನಾವು ಪರರಿಗೆ ಉಪಕಾರ ಆಗಬೇಕು ಅನ್ನೋದು ಒಂದೇ ನನ್ನ ಉದ್ದೇಶ ಬಿಟ್ಟರೆ ನಾನು ಶ್ರೀಮಂತ ಆಗಬೇಕು ಅನ್ನೋ ಭಾವನೆ ನನಗಿಲ್ಲವೇ ಇಲ್ಲ. ನಾನು ಯಾವತ್ತೂ ಪರರೂಪ.
ಹಾ.
ಹಾಂ
ಈಗ ನಮ್ಮ ನಮ್ಗೆಲ್ಲರಿಗೂ ಮಾರ್ಗದರ್ಶಕರು ಗಣಪತಿ ಭಟ್ರು ಅಂತ ಹೇಳಿ, ಗಣಪತಿ ಬೆಳಗೋಡು ಅಂತ ಹೇಳಿ,
ಗಣಪತಿ
ಹಾಂ ಹಾಂ
ಆ, ನಮ್ಮ ಪುರಪಮನೆ ಪಂಚಾಯತಲ್ಲಿ ಎರಡು ಸಲ ಅಧ್ಯಕ್ಷರಾಗಿದ್ದರು ಇವರು. ಅವರು ಮಾತಾಡಿ ಮ್ಯಾಮ್.
ಮತ್ತೆ
ಹಾಂ,
ಧರ್ಮಪ್ಪ
ಧರ್ಮಪ್ಪ ಧರ್ಮಪ್ಪ
ಧರ್ಮಪ್ಪ.
ಚಾಂದಿನಿ ಮಗಳು.
ಮಗಳ ಹೆಸರು ಚಾಂದಿನಿ.
ಹ್ಮ್ ಚಾಂದಿನಿ ವೇದಾವತಿ.
ತಾಯಿ ಹೆಸರು ವೇದಾವತಿ.
ವೇದಾವತಿ
ಅಮ್ಮನ ಕರಿ.
ದೊಡಮ್ಮ ಬರ್ಬೇಕಂತ.
ಶಾರ್ಟ್ ವಿಡಿಯೋ ಮಾಡಬೇಡ, ಮಾತಾಡೋದು ವಿಡಿಯೋ ಎಲ್ಲ ಮಾಡೋಣ.
ಬಾ ಬಾ.
ಅಲ್ಲಿ ಮಾಡಿ ಇಲ್ಲಿ ಮಾಡ್ತಾ ಇದಾರೆ, ನೀವು ಮಾಡಿ, ನೀವು ನಿಮ್ಮ ಕಡೆ.
ಸನ್ಮಾನ
ಆಮೇಲೆ ಅವ್ರ ಹತ್ರ ಒಂದು ಮಾತಾಡ್ಸೋಣ ಬೇಕಾದ್ರೆ ಅವ್ರ ಅಲ್ವಾ?
ಹ್ಮ್
ಅಚ್ಚಿ ಹೋಗಿ ಅಚ್ಚಿ ಬರ್ಬೇಕು.
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ,
ಅಲ್ಲಿ
ಅಮ್ಮ ಕೂತ್ಕೊಳ್ಳಿ ಇಲ್ಲಿ.
ವಿವೇಕಾನಂದ ಯುವ ಕೇಂದ್ರದಿಂದ ಇವತ್ತು ತಾಲೂಕಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು
ನೀನು ಬಾ, ಇಲ್ಲಿ ಬರೋದು.
ಪೋಸ್ಟ್ ಇದ್ದೀನಿ, ಪೋಸ್ಟ್ ಇದ್ದೀನಿ ಮಾಡ್ತೀನಿ.
ಹಮ್ಮಿಕೊಂಡಿದ್ದೀರಿ.
ಕಾರ್ಯ ಕಾರ್ಯಕ್ರಮದಲ್ಲಿ ಮಾಡ್ತೀನಿ.
ವಿವೇಕಾನಂದ ಯುವ ಬಳಗ ನಿಜವಾಗಿಯೂ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಎಲ್ಲರಿಗೂ ಒಂದು ಮಾದರಿ.
ಪರ್ಸ್ನಲ್
ಏನು ನಮ್ಮ ಗುಬ್ಬಿಗ ಗ್ರಾಮದ ದ
ಕಚ್ಕೆ ಬೈ.
ಕಚ್ಕೆ
ಕಚಿಗೆಬೈಲ್ ಗ್ರಾಮದ ಧರ್ಮಪ್ಪ ಮತ್ತು ವೇದಾವತಿಯವರ ಮಗಳು
ವೇದಾವತಿ
ಚಾಂದಿನಿ.
ಚಾಂದಿನಿಯವರು ಸಿ ಆರ್ ಪಿ ಎಫ್ ಅಲ್ಲಿ ಇಡೀ ಜಿಲ್ಲೆಗೆ ಒಬ್ಬರೇ ಆಯ್ಕೆಯಾಗಿ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದು, ಈಗ ಎರಡು ಮೂರು ಬಾರಿಯಿಂದ ಮೋದಿಯವರ ಪೆರೇಡ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮಾತು.
ಇದು ನಮ್ಮ ಇಡೀ ಜಿಲ್ಲೆಗೆ ಒಂದು ದೊಡ್ಡ ಹೆಮ್ಮೆ. ಈ ಕುಟುಂಬ ಒಂದು ದೇಶ ಸೇವೆಯಲ್ಲಿ ತೊಡಗಿದೆ.
ಅಣ್ಣ ಇಲ್ಲೇ ಇದ್ದಾರೆ, ಮಾಮ ಮಾತಾಡ್ತಾ ಇದ್ದಾರೆ ಗಣಪತಿ ಮಾಮ.
ಇವತ್ತಿನ ಒಂದು ಸ್ಥಿತಿಲಿ ಎಲ್ಲರೂ ಸ್ವಂತದ್ದು ಆಸೆ ಪಡೋ ಅಂಥದ್ರಲ್ಲಿ ಈ ಧರ್ಮಪ್ಪನವ್ರು ನಮ್ಮ ಜೊತೆ ಮಾತಾಡ್ತಾ ಕೇಳಿದರು, ನಾವು ದೇಶಕ್ಕಾಗಿ ಏನಾದ್ರು ಮಾಡಬೇಕು ಅನ್ನೋಂಥ ಭಾವನೆಯಿಂದ ಸೇರಿದ್ದೀವಿ ಅಂತೇಳಿ.
ಹಾಂ ಹಾಂ, ಇಲ್ಲಿ ಅವ್ರ ಮನೇಲಿ ಪರವಾಗಿಲ್ಲ ಹಾಂ ಸರ್.
ಇಂಥ ಒಂದು ಕುಟುಂಬ ಸಿಗೋಂಥದ್ದು ಭಾರಿ ಕಷ್ಟ. ಅಂಥದ್ರಲ್ಲಿ ನಾವು ಅವ್ರನ್ನ ಗುರುತಿಸಿ ಅವರಿಗೆ ತಮ್ಮೆಲ್ಲರ ಮೂಲಕ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತಾ, ಅವ್ರಿಗೆ ದೇವರು ಇನ್ನೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲದನ್ನು ನೀಡಿ ಒಳ್ಳೆಯದಾಗಲಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ. ನಮಸ್ಕಾರ.
ಎಲ್ಲ ಸಹೃದಯ ಬಂಧುಗಳೇ, ಹಾಗೆ ಒಂದು ತಾಲೂಕು ಅಥವಾ ಜಿಲ್ಲೆ ಜಿಲ್ಲೆನೇ ಹೆಮ್ಮೆ ಪಡುವಂತೆ ಸಾಧನೆ ಮಾಡಿರ್ತಕ್ಕಂಥ ಒಂದು ಹೆಣ್ಮಗಳನ್ನ ಜನ್ಮ ಎತ್ತಂತ ಧರ್ಮಪ್ಪ ಮತ್ತು ವೇದಾವತಿಯವರೇ ವೇದಾವತಿಯವರೇ ಹಾಗೂ ಎಲ್ಲ ಅವರ ಅಕ್ಕ ತಂಗಿಯರೇ, ಇವತ್ತೇನು ಆ ಒಂದು ದೇಶ ಸೇವೆಯ ಜೊತೆಗೆ ಒಂದು ಹೆಣ್ಮಗಳು ಒಂದು ಖುಷಿ ಪಡೋ ವಿಚಾರ ಅಂತ ಹೇಳಿದ್ರೆ, ಒಂದು ಹೆಣ್ಮಗಳು ಈ ಮಟ್ಟದಲ್ಲಿ ಒಂದು ಸಾಧನೆ ಮಾಡಿ ಒಂದು ಸಿ ಆರ್ ಪಿ ಎಫ್ ಗೆ ಆಯ್ಕೆ ಆಗೋದೇ ಒಂದು ದೊಡ್ಡ ವಿಚಾರ. ಆ ಸಾಮಾನ್ಯವಾಗಿ ಅಲ್ಲಿರ್ತಕ್ಕಂಥ ಟ್ರೈನಿಂಗು ಮತ್ತೆ ಇದನ್ನೆಲ್ಲ ನೋಡಿದ್ರೆ ದೂರದಿಂದ ನೋಡಿದಾಗಲೇ ಕೂಡ ಭಯ ಪಡತಕ್ಕಂಥ ಒಂದು ಸನ್ನಿವೇಶ ಇರ್ತದೆ ಸಿ ಆರ್ ಪಿ ಎಫ್ ಅಂತ ಹೇಳಿದ್ರೆ, ಅಥವಾ army B B S F ಅಂತ ಹೇಳಿದ್ರೆ. ಅದರಲ್ಲೂ ಕೂಡ ಅಂತ ಸನ್ನಿವೇಶದಲ್ಲೂ ಕೂಡ ಒಂದು ಗ್ರಾಮೀಣ ಭಾಗದಿಂದ ಹೋಗಿ ಬ- ಮ- ಒಂದು ಸಿ ಆರ್ ಪಿ ಎಫ್ ಆಯ್ಕೆಯಾಗೋದ್ರ ಜೊತೆಗೆ ಸತತ ಮೂರನೇ ಮೂರನೇ ಬಾರಿಗೆ ಇದು ಸತತ ಮೂರನೇ ಬಾರಿಗೂ ಕೂಡ ಆ, ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಇವತ್ತು ಅವ್ರು ಹೇಳಿದ್ರು, ಅವ್ರ ತಂದೆಯವ್ರು ಹೇಳಿದ್ರು, ನನ್ಗೆ ಬಹಳ ಹೆಮ್ಮೆ ಆಗ್ತದೆ ಅಂತ ಹೇಳಿ. ಆ, ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬರೇ ಒಬ್ರು ಒಬ್ಬರೇ ಒಬ್ರು ಹೋಗಿದ್ದಾರೆ, ಅದು ಚಾಂದಿನಿ ಅವರು. ಆ ಒಂದು ಆ ಹೆಮ್ಮೆಯನ್ನು ಈ- ಆ ಕುಟುಂಬ ಎಷ್ಟು ಆ ಈ ವಿಚಾರವನ್ನು ಖುಷಿ ಪಡ್ತದೆ, ಅದೇ ರೀತಿ ಇಡೀ ಹೊಸನಗರ ತಾಲೂಕು ಈ ವಿಚಾರವನ್ನು ಹೆಮ್ಮೆ ಪಡ್ತದೆ. ಅವರಿಗೆ ಆ ಒಂದು ಆ ಆ ಉದ್ದೇಶದಿಂದ ಆ ನಾವು ನಮ್ಮೆಲ್ಲರ ಒಂದು ಆ ಖುಷಿಯನ್ನು ಅವ್ರಿಗೆ ತೋರ್ಸ್ಕೋಬೇಕು. ಆ ತೋರ್ಸ್ಕೊಳೋದಕ್ಕೆ ಬೇರೆ ರೀತಿ ಮಾರ್ಗಗಳಿಲ್ಲ. ಅವರಿಗೆ ಇವಾಗ ಹೇಳಿದ್ರು, ಯಾ ಇವತ್ತು ನೀವೆಲ್ಲ ಬಂದಿದ್ದು ಬಹಳ ಖುಷಿ ಆಯ್ತು ಅಂತ ಹೇಳಿ. ನಾವೆಲ್ಲ ಬಂದಿರತಕ್ಕಂಥ ದೊಡ್ಡ ವಿಚಾರ ಅಲ್ಲ, ನೀವು ನಿಮ್ಮ ಮಗಳನ್ನು ಆ ಶಿಕ್ಷಣ ಕೊಟ್ಟು ಈ ಮಟ್ಟಕ್ಕೆ ನೀವು ಅವ್ರನ್ನ ತಗೊಂಡೋಗಿರೋ ದೊಡ್ಡ ವಿಚಾರ. ಇದೆಲ್ರಿಗೂ ಕೂಡ ನೀವಿಬ್ರು, ನೀವು ತಂದೆ ತಾಯಿಗಳು ಇನ್ನೂ ಹೆ- ಹೆಚ್ಚು ಹೆಣ್ಮಕ್ಳಿಗೆ ಬ- ಹೆಣ್ಣೆತ್ತವ್ರಿಗೆ ನೀವು ಪ್ರೇರಣೆಯಾಗಿ ನೀವು ಇದ್ದೀರಾ. ನೀವು ಇದೇ ರೀತಿಯಾಗಿ ಮುಂದೂ ಕೂಡ ಇನ್ನೂ ಇ- ಇರ್ತಕ್ಕಂಥ ಆ, ಇಬ್ರು ಹೆಣ್ ಮೂರು ಜನ ಹೆಣ್ಮಕ್ಳು ಕೂಡ ಅದೇ ರೀತಿಯಾದಂಥ ಧೈರ್ಯ ಮತ್ತು ಸ್ಥೈರ್ಯವನ್ನು ನೀವು ನೀಡಿ ಮುಂದಿರ್ತಕ್ಕಂಥ ಈ ಭಾಗದಲ್ಲಿ, ಇಡೀ ಹೊಸನಗರ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳ ತಂದೆ ಪೇರೆಂಟ್ಸಿಗೆ ಕೂಡ ನೀವು ಮಾದರಿಯಾಗಿ ಇರಿ ಅಂತ ಹೇಳ್ತಾ, ಹಾಗೆ ಈ ಒಂದು ಏನು ಒಂದು ಒಳ್ಳೆ ಆ, ಕಾರ್ಯಕ್ರಮ ಏನು ಆ, ಮ- ಸನ್ಮಾ ಅವರಿಗೂ ನಿಮ್ಮ ತಂದೆ ತಾಯಿಯರನ್ನ ಸನ್ಮಾನಿಸ್ಬೇಕು ಅಂತೇಳಿ, ಈಗ ನಿಮ್ಮ ಮಗಳಿಗೆ ಸನ್ಮಾನಿಸೋದು ಇದ್ದೇ ಇದೆ. ಅವರಿಗೆ ಇವಾಗ ಜಿಲ್ಲೆ, ರಾಜ್ಯ, ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಸನ್ಮಾನ ಸಿಗಂತ ಕೆಲಸ ಮಾಡಿದ್ದಾರೆ. ತಂದೆ ತಾಯಿಯನ್ನ ನಾವು ಇಲ್ಲಿ ನಮ್ಮ ಊರು ಆ, ಹೊಸನಗರ ಅಂತ ಹೇಳಿ ಒಂದು ಒಂದು ಊರು, ಒಂದು ಕುಟುಂಬವಾಗಿ ನಾವೆಲ್ಲರೂ ಬಂದು ಇವತ್ತೇನು ಗಣಪತಿ ಮಾಮ್ ಕೂಡ ಆ, ನಿನ್ನೆ ಬ- ವಿಚಾರ ತಿಳಿದ ತಕ್ಷಣನೇ ಕೂಡ ಫೋನ್ ಮಾಡಿ ಅವರು ಕೂಡ ಎಲ್ಲ ಹೋಗೋಣ ಅಲ್ಲಿ ಇದ್ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ಬಂದು ಈ ಮಟ್ಟಕ್ಕೆ ನಿಮ್ಗೊಂದು ಸನ್ಮಾನವನ್ನು ನಾವೆಲ್ಲ ಇಟ್ಕೊಂಡಿರೋದು ನಮ್ಗೆ ಹೆಮ್ಮೆ ಪಡೋಂಥ ವಿಚಾರ, ಇಡೀ ಹೊಸನಗರಕ್ಕೆ ಹೆಮ್ಮೆ ಪಡೋಂಥ ವಿಚಾರ. ನಿಮ್ಗೆ ಒಳ್ಳೇದಾಗ್ಲಿ, ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನಷ್ಟು ನಿಮ್ಗೆ ಯಶಸ್ಸು ಸಿಗ್ಲಿ ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಜೊತೆ ನಿಂತ್ಕೊಳ್ತೀವಿ ನಾವು.
ನಮ್ಮ ಕುಟುಂಬವೇ ಹೆಮ್ಮೆ ಪಡುವ ವಿಚಾರ.
ಸುಮ್ಮನೆ ಆ ರೀತಿ ಬಂದು ದುಡ್ಡು ಕೊಡ್ತೀವಿ ಅದು ಇದು ಹೇಳಲ್ಲ, ನಿಮ್ ಜೊತೆ ನಿಂತ್ಕೊಳ್ಳೋಂಥ ವ್ಯವಸ್ಥೆ ನಮ್ಮ ಸಂಘಟನೆ ಮಾಡ್ತೀವಿ. ಅಮ್ಮ ಬಂದ್ರು ಸನ್ಮಾನ ಮಾಡಿದ್ರು ಹೋದ್ವಿ ಅಲ್ಲ, ನಿಮ್ ಜೊತೆ ನಿಂತ್ಕೊಳ್ಳೋಂಥ ವ್ಯವಸ್ಥೆ ನಮ್ಮ
ಸಾಕು, ನನಗೆ ಇಷ್ಟೇ ಒಂದು ಆಶೀರ್ವಾದ ಕೊಟ್ಟರೆ ಮಾಡಿದಷ್ಟೇ ಅಷ್ಟು.
ನಮ್ಮ
ನಾನು
ಬರ್ರಿ ಅಮ್ಮ,
ಸಂಘಟನೆ ಮಾಡ್ತೀವಿ,
ಕೈಲಾದ ಎಷ್ಟೊತ್ತಿಗೆ
ಕೂತ್ಕೊಳ್ಳಿ.
ಆಯ್ತಾ?
ನಿಮ್ಗೆ ಹೇಳಿದ್ರು.
ಯಾವುದೇ ಕಷ್ಟ ಸುಖ ಇರಲಿ ಜೊತೆ ನಿಂತ್ಕೊಳ್ಳೋಣ,
ಸಂದರ್ಭದಲ್ಲಿ
ಅಷ್ಟೇ
ಎಲ್ಲಿ
ಅಷ್ಟೇ ಬೇಕಾಗಿರೋದು.
ಬೇಕಾಗಿರೋದಲ್ಲ ಸರ್.
ಖಂಡಿತ ಜೊತೆ ನಿಂತ್ಕೊಳ್ಳೋಣ.
ಹ್ಮ್.
ಬನ್ನಿ ಬನ್ನಿ ಮ್ಯಾಮ್, ಬನ್ನಿ ಬಾ ಬನ್ನಿ ಮ್ಯಾಮ್,
ಬರ್ರಿ
ಅಮ್ಮ ಬನ್ನಿ.
ನಮ್ಮ ಈ ಬಡ ಕುಟುಂಬದ ನಮಸ್ಕಾರಗಳು. ನಿಮ್ಮ ವಿವೇಕಾನಂದ ನಿಮ್ಮ ಆಶೀರ್ವಾದ ನಿಮ್ಮ ಮೇಲೆ ದಯವಿಟ್ಟಿರಲಿ. ನಾವು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ನನ್ನ ಮಗಳನ್ನು ನಾನು ತುಂಬ ಹೃದಯದಿಂದ ಕಷ್ಟಪಟ್ಟು ಓದಿಸಿ ನಿಮ್ಮೆಲ್ಲರ ಬೆಳಕಿಗೆ ನಿಧಿಯಾಗಿ ದೇಶ ಸೇವೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರನ್ನು ಗುರುತಿಸಿ ಅವರು ಹೋಗಿ ಆ ಸಾಧನೆ ಮಾಡಿದ್ದಕ್ಕೆ ನೀವೆಲ್ಲ ನನ್ನನ್ನು ಗುರುತಿಸುವುದಕ್ಕೆ ನನ್ನ ಮನೆಗೆ ಬಂದ್ರಿ.
Thank you so much everyone recognising our family and ತಂದೆ ತಾಯಿನ ತುಂಬ ಪ್ರೌಡಾಗಿ ಫೀಲ್ ಮಾಡೋ ಥರ ಮಾಡಿದ್ದಕ್ಕೆ, ಮನೆಗೆ ಬಂದು ಗೌರವಪೂರ್ವಕವಾಗಿ ಸನ್ಮಾನ ಮಾಡಿದ್ದಕ್ಕೆ thank you, thank you so much everyone.